ಯಾವುದೇ ಆಧುನಿಕ ಚಿಕಿತ್ಸೆ ಮಾಡಿಸದೆ ಕ್ಯಾನ್ಸರ್ ಕೆಲವೇ ದಿನಗಳಲ್ಲಿ ಗುಣಮುಖ ಆಗತ್ತಾ? ಕೀಮೋಥೆರಪಿ, ರೇಡಿಯೇಷನ್, ಶಸ್ತ್ರಚಿಕಿತ್ಸೆ ಯಾವುದೂ ಇಲ್ಲದೆ ಕೆಲವು ನಿರ್ದಿಷ್ಟ ಆಹಾರವನ್ನು ತೆಗೆದುಕೊಂಡ್ರೆ ಕ್ಯಾನ್ಸರ್ ಇಲ್ಲವಾಗತ್ತಾ? ವೈದ್ಯರು ಹೇಳುವ ಆಧುನಿಕ ಚಿಕಿತ್ಸಾ ವಿಧಾನಗಳೆಲ್ಲವೂ ಬರೀ ಬೋಗಸ. ಬೇವಿನ ನೀರು, ಅರಿಶಿನ, ನಿಂಬೆ ರಸ, ಆಪಲ್ ಸೈಡರ್ ವಿನೆಗರ್ ಇವುಗಳಿಂದಾನೇ ಕ್ಯಾನ್ಸರ್ ಕಡಿಮೆ ಆಗ್ಬಿಡತ್ತಾ? ಹೀಗಂತ ಹೇಳಿರುವ ಗಣ್ಯರೊಬ್ಬರು ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸುಮ್ನಿರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅನ್ನೋ ಹಾಗೆ ಈ ನವಜೋತ್ ಸಿಂಗ್ ಸಿಧು ಏನಾದ್ರೂ ಒಂದು ಅವಾಂತರ ಮಾಡ್ಕೊಳ್ತಾನೆ ಇರೋದು ಗೊತ್ತಿರೋದೆ. ಕೆಲವೇ ದಿನಗಳ ಹಿಂದೆ ಸಿಧು ಪತ್ರಿಕಾಗೋಷ್ಠಿಯನ್ನ ಆಯೋಜನೆ ಮಾಡುವ ಮೂಲಕ ತಮ್ಮ ಪತ್ನಿಯ ಯೋಗಕ್ಷೇಮದ ಸುದ್ದಿಯನ್ನ ಹಂಚಿಕೊಂಡಿದ್ರು. ತಮ್ಮ ಪತ್ನಿ ಆಹಾರ ಕ್ರಮದ ಮೂಲಕವೇ 4ನೇ ಹಂತದ ಕ್ಯಾನ್ಸರ್ ಗೆದ್ದಿರೋದಾಗಿ ಹೇಳಿದ್ರು. ಈಗ ಅದಕ್ಕಾಗಿ ಅವರಿಗೆ 850 ಕೋಟಿ ರೂಪಾಯಿಯ ಲೀಗಲ್ ನೋಟಿಸ್ ಬಂದಿದೆ. ಸುದ್ದಿಗೋಷ್ಠಿಯಲ್ಲಿ ಅವರು ತಮ್ಮ ಪತ್ನಿ ನವಜೋತ್ ಕೌರ್ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ ಅಂತಾನೂ, ಬರೀ ಆಹಾರ ಶೈಲಿಯಿಂದಲೇ ಅವರು 4ನೇ ಹಂತದ ಕ್ಯಾನ್ಸರ್ನಿಂದ ಗುಣಮುಖರಾಗಿರೋದಾಗಿನೂ ಹೇಳಿದ್ರು.
बेसिक चीज है, ये स्वाद है 20 सेकंड के लिए और ये मशीन है 24 घंटे। तुम 20 सेकंड के स्वाद के लिए 24 घंटे मशीन खराब रखो। मैं जेल से छूट के आया तो इसका ऑपरेशन हो गया, केमोथेरेपी हुई। बेटे की शादी में she missed the radiation, the cancer came back. I will talk about how she came back, the diet that we gave her. Started the day with नींबू पानी, उसके साथ कच्ची हल्दी, उसके साथ एक लहसुन, सेब का सिरका। उसके आधा घंटा बाद 10-12 नीम के पत्ते, और इसमें कोई पैसे नहीं लगते हैं। नीम के पत्ते, तुलसी इसे ग्रीन ब्लड कहते हैं। और सबसे तकड़ी दवाई कैंसर की कड़वे और खट्टे तत्व, बेरीज, सिनेमन के साथ काली मिर्ची, लौंग, छोटी इलायची, इसको उबाल के इतना सा गुड़, बस वही इसका शुगर थी, बस इतना सा गुड़ उसमें डाल के वो चाय। उसके बाद नट्स, सफेद पेठे का जूस और एक ग्लास जूस का जिसमें बीटरूट, चुकंदर, गाजर और एक आंवला था। फिर रात को 7, 7:30 जैसे ही दिन छिपा, no rice, no roti, quinoa, the only grain which is anti inflammation and anti cancer. She was given water which had pH levels of 7. ਇਹ ਸਭ ਤੋਂ ਇੰਪੋਰਟੈਂਟ ਚੀਜ਼ ਹੈ, ਸਭ ਤੋਂ ਜ਼ਰੂਰੀ ਚੀਜ਼ ਹੈ, ਕਿਉਂਕਿ 72% ਤੁਹਾਡੇ ਸਰੀਰ ਦਾ हिस्सा, आपके जिस्म का जो 72% वॉल्यूम है वो पानी है। ऑपरेशन हुआ दूसरा, it was one of its kind operation, क्योंकि पीछे से फ्लैप उठा नहीं सकते थे, तो उठा के मसल ही पूरा चेंज करके यहां लगा दिया। लाइव मसल था। 45-50 days after that operation, the PET scan was done, not a single cell of radiant cancer, जो जिसे वो सिस्ट कहते हैं, एक भी नहीं। ਇਹਦਾ ਜੀ ਕਰਦਾ ਵੀ ਮੈਂ ਕੁਝ ਚਟਪਟਾ ਖਾਵਾਂ, ਕੁਰਮੁਰੇ, ਕੁਰਕੁਰੇ, ਉਹ ਬੜਾ ਕੁਝ ਹੈ। ਇੱਕ ਦਿਨ ਚਿਪਸ ਦੇ ਪੈਕੇਟ ਚੱਕ ਲਈ ਔਰ ਲੁਕੋ ਕੇ ਲਈ। ਉਹ ਜਦੋਂ जब ਲੁਕੋ ਕੇ छुपा के लाई, यहां जब खुला, मैं कहता दिखाओ भी बैग, ਤਿੰਨ ਚਾਰ ਡਿੱਗੇ ਤਾੜ ਤਾੜ। तो कई बार पेशेंट जो है ना, वो बाज नहीं आता, वो कहीं ना कहीं थोड़ा बहुत इस उम्र में भी वो, लेकिन वहां पे आपको स्ट्रिक्ट होना पड़ेगा।
कुछ पाने के लिए कुछ खोना पड़े।
ಈ ಭೀಕರ ಕಾಯಿಲೆಯನ್ನ ಗೆಲ್ಲುವಲ್ಲಿ ಆಹಾರ ಶೈಲಿ ದೊಡ್ಡ ಪಾತ್ರ ವಹಿಸ್ತು ಅಂತ ಎಕ್ಸ್ನಲ್ಲೂ ಪೋಸ್ಟ್ ಮಾಡಿದ್ರು. ಕ್ಯಾನ್ಸರ್ ಸಂದರ್ಭದಲ್ಲಿ ಅವರು ಯಾವೆಲ್ಲ ಡಯಟ್ ಮಾಡಿದ್ದಾರೆ ಅನ್ನೋದರ ಬಗ್ಗೆನೂ ತಿಳಿಸಿದ್ರು. ಇದರಿಂದಾಗಿನೇ ಅವರಿಗೆ ಈಗ ಸಂಕಷ್ಟ ಎದುರಾಗಿದೆ. ಆಹಾರ ಶೈಲಿಯಿಂದಲೇ ಪತ್ನಿ ಕ್ಯಾನ್ಸರ್ ಗೆದ್ದಿದ್ದಾರೆ ಅಂತ ಅವರು ಹೇಳಿದ್ದಕ್ಕಾಗಿ ಈಗ ನವಜೋತ್ ಕೌರ್ ಅವರಿಗೆ 850 ಕೋಟಿಯ ಲೀಗಲ್ ನೋಟಿಸ್ ಬಂದಿದೆ. ಸಿಧು ಪೋಸ್ಟ್ ವೈದ್ಯಕೀಯ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ತುತ್ತಾದ ಬೆನ್ನಲ್ಲೇ Chhattisgarh civil society legal notice ನೀಡಿದೆ. ಸಿಧು ಅವರ ಪತ್ನಿ ನವಜೋತ್ ಕೌರ್ ಸಿಧು ಅವರ ಕ್ಯಾನ್ಸರ್ ಚಿಕಿತ್ಸೆಗೆ ಸಂಬಂಧಪಟ್ಟ ದಾಖಲೆಗಳನ್ನ 7 ದಿನಗಳಲ್ಲಿ ಸಲ್ಲಿಸುವಂತೆ ನೋಟಿಸ್ನಲ್ಲಿ ತಿಳಿಸಲಾಗಿದೆ. ಒಂದು ವೇಳೆ ಈ ದಾಖಲೆ ಸಲ್ಲಿಸೋಕೆ ವಿಫಲವಾದರೆ 850 ಕೋಟಿ ರೂಪಾಯಿ ಪರಿಹಾರ ನೀಡುವಂತೆ ನೋಟಿಸ್ನಲ್ಲಿ ಸೂಚಿಸಲಾಗಿದೆ. ಸಿವಿಲ್ ಸೊಸೈಟಿ ಅಧ್ಯಕ್ಷ ಡಾಕ್ಟರ್ ಕುಲದೀಪ್ ಸೋಲಂಕಿ ಸಿಧು ಹೇಳಿಕೆಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಇಂತಹ ದಾರಿ ತಪ್ಪಿಸುವ ಸುಳ್ಳು ಹೇಳಿಕೆಗಳು ಜನಸಾಮಾನ್ಯರಲ್ಲಿ ಗೊಂದಲ ಮೂಡಿಸತ್ತೆ, ಅಲೋಪತಿ ಔಷಧದ ಅಗತ್ಯವೇ ಇಲ್ಲ ಅನ್ನೋ ಭಾವನೆ ಅವರಲ್ಲಿ ಬರುವಂತಾಗತ್ತೆ. ಕ್ಯಾನ್ಸರ್ ರೋಗಿಗಳಿಗೆ ಔಷಧದ ಅಗತ್ಯವೇ ಇಲ್ಲ ಅಂತ ತಡೆಯೋದು ಅವರ ಜೀವಕ್ಕೆ ಕುತ್ತು ತರಬಹುದು ಅಂತಾನೂ ಅವರು ಹೇಳಿದ್ದಾರೆ. ನವಜೋತ್ ಕೌರ್ ವಿರುದ್ಧ ಕಾನೂನು ಹೋರಾಟಕ್ಕೂ ಅವರು ಮುಂದಾಗಿದ್ದಾರೆ. ತಮ್ಮ ವಾದವನ್ನ ಒಂದು ವಾರದ ಒಳಗೆ ಸಾಬೀತು ಮಾಡಬೇಕು, ಅಷ್ಟರ ಒಳಗೆ ಅದಕ್ಕೆ ಪುರಾವೆ ನೀಡದೇ ಇದ್ದಲ್ಲಿ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ತಮ್ಮ ಪತಿ ನೀಡಿರುವ ಹೇಳಿಕೆಗೆ ಪೂರಕವಾದ ವೈದ್ಯಕೀಯ ದಾಖಲೆಗಳು ಅವರ ಬಳಿ ಇಲ್ಲದೆ ಹೋದಲ್ಲಿ ಅದು ತಪ್ಪು ಹೇಳಿಕೆ ಅನ್ನೋದನ್ನ ಸುದ್ದಿಗೋಷ್ಠಿ ಕರೆದು ಬಹಿರಂಗವಾಗಿ ನವಜೋತ್ ಕೌರ್ ಒಪ್ಕೊಳ್ಬೇಕು ಅಂತಾನು ಹೇಳಿದ್ದಾರೆ. ಸಿಧು ಸುದ್ದಿಗೋಷ್ಠಿಯಲ್ಲಿ ಅವತ್ತು ಕೇವಲ 40 ದಿನಗಳಲ್ಲಿ ಪತ್ನಿ ಸಂಪೂರ್ಣವಾಗಿ ಚೇತರಿಸಿಕೊಂಡಿದ್ದಾರೆ, ಅದು ಕೂಡ ವಿಶೇಷ ಆಹಾರ ಕ್ರಮದಿಂದ ಅಂತ ಹೇಳಿದ್ರು. ಪತ್ನಿ ಬದುಕುಳಿಯುವ ಸಾಧ್ಯತೆ 3% ಮಾತ್ರ ಅಂತ ವೈದ್ಯರು ಹೇಳಿದ್ರು. ಆದ್ರೆ ಆ ಹಂತದಿಂದ ತಮ್ಮ ಪತ್ನಿ ಪೂರ್ತಿ ಚೇತರಿಸಿಕೊಂಡು 40 ದಿನಗಳಲ್ಲಿ ಸುಧಾರಿಸಿಕೊಂಡಿದ್ರು. ಕ್ಯಾನ್ಸರ್ ಚಿಕಿತ್ಸೆಗೆ ಕೋಟಿಗಟ್ಟಲೆ ಖರ್ಚಾಗತ್ತೆ ಅಂತೆಲ್ಲ ಹೇಳ್ತಾರೆ. ಆದ್ರೆ ಬೇವಿನ ನೀರಿಗೆ ಎಷ್ಟು ಖರ್ಚಾಗ್ಬೋದು, ಅರಿಶಿಣಕ್ಕೆ ಎಷ್ಟು ಖರ್ಚಾದೀತು, ನಿಂಬೆ ರಸ, ಆಪಲ್ ಸೈಡರ್ ವಿನೆಗರ್ಗೆ ಎಷ್ಟಾದೀತು? ಕೇವಲ ಅರಿಶಿನ, ಬೇವಿನ ನೀರು, ಆಪಲ್ ಸೈಡರ್ ವಿನೆಗರ್ ಮತ್ತು ನಿಂಬೆ ರಸ ಇವುಗಳಿಂದಲೇ ಕ್ಯಾನ್ಸರ್ನಿಂದ ಗುಣಮುಖರಾಗಿ ಕೇವಲ 40 ದಿನಗಳಲ್ಲಿ ಆಸ್ಪತ್ರೆಯಿಂದ ಬಿಡುಗಡೆ ಆದ್ರು ಅಂತ ಸಿಧು ಹೇಳಿದ್ರು. ಕ್ಯಾನ್ಸರ್ ಚಿಕಿತ್ಸೆಗೆ ಕೋಟಿ ಕೋಟಿ ಖರ್ಚು ಮಾಡೋದೆಲ್ಲಿ, ನಮ್ಮದೇ ಸುತ್ತಮುತ್ತ ಸಿಗುವ ವಸ್ತುಗಳಿಂದಲೇ ಸಿಗುವ ಚಿಕಿತ್ಸೆಯಲ್ಲಿ ಅಂತ ಪ್ರಶ್ನೆ ಮಾಡಿದ್ರು. ಸಿಧು ಹೇಳಿಕೆಯನ್ನ ಹಲವು ವೈದ್ಯರು ಖಂಡಿಸಿದ್ರು. ಸಿಧು ಹೇಳ್ತಿರೋದನ್ನ ಸಾಬೀತುಪಡಿಸುವ ಯಾವುದೇ ಉನ್ನತ ಮಟ್ಟದ ಪುರಾವೆಗಳಿಲ್ಲ ಅಂತ ವೈದ್ಯರು ವಾದಿಸಿದ್ರು. ಅಂತಹ ಕೆಲ ವಸ್ತುಗಳ ಮೇಲೆ ಸಂಶೋಧನೆ ನಡೀತಾ ಇದೆ, ಆದರೆ ಯಾವುದೇ ವೈದ್ಯಕೀಯ ಆಧಾರ ಸದ್ಯಕ್ಕಿಲ್ಲ ಅಂತ ಹೇಳಿದ್ರು. ಸಿಧು ಹೇಳಿಕೆಗಳು ಆಸ್ಪತ್ರೆಗಳ ವಿರುದ್ಧವಾಗಿದೆ. ಈ ರೀತಿಯ ಹೇಳಿಕೆಗಳು ಸಂಶಯಾಸ್ಪದ, ದಾರಿ ತಪ್ಪಿಸುವ ಮತ್ತು ಕ್ಯಾನ್ಸರ್ ವಿರುದ್ಧ ಹೋರಾಡ್ತಿರೋರಿಗೂ ಅಪಾಯಕಾರಿ ಅಂತ ಟೀಕಿಸಲಾಗಿತ್ತು. ತಮ್ಮ ಹೇಳಿಕೆಗೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದ್ದಂತೆ ಅವರಿಬ್ಬರೂ ಮಾಧ್ಯಮದ ಮುಂದೆ ಬಂದು ಸ್ಪಷ್ಟನೆಯನ್ನ ಕೊಡಬೇಕಾಯಿತು. ವೈದ್ಯರ ಸಲಹೆಯ ಜೊತೆ ಜೊತೆಗೆ ತಾವು ಇದರ ಬಳಕೆಯನ್ನ ಮಾಡಿದ್ವಿ, ಏನನ್ನ ಆಹಾರವಾಗಿ ತೆಗೆದುಕೊಳ್ತೇವೋ ಅದರ ಪ್ರಕಾರ ಮನಸ್ಸು ಮತ್ತು ಶರೀರ ಇರತ್ತೆ ಅಂತ ಹೇಳಿದ್ರು. ಈ ಸ್ಪಷ್ಟನೆ ಬಳಿಕವೂ ಸಿಧು ದಂಪತಿಗೆ ಸಂಕಷ್ಟ ತಪ್ಪಿಲ್ಲ. ಈಗ 850 ಕೋಟಿ ರೂಪಾಯಿ ಲೀಗಲ್ ನೋಟಿಸ್ ಬಂದಿದೆ. ಅದಕ್ಕೆ ಅವರೇನು ಉತ್ತರ ಕೊಡಲಿದ್ದಾರೆ ಅನ್ನೋದನ್ನ ಕಾದ್ ನೋಡ್ಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.